ಮತ್ತೆ ಮರಗಳು ಎಲ್ಲಂದ್ರೆ ಅಲ್ಲಿ ಗಾಡಿಗಳು ಗಾಡಿಗಳೆಲ್ಲ ಬೀಳ್ತಾ ಇದೆ. ಮತ್ತೆ ಇದ್ರ ಬಗ್ಗೆ ಯಾರು ರಾಜಕಾರಣಿಗಳು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬೆಂಗಳೂರು ಎಲ್ಲಿ ಸಿಂಗಾಪುರ್ ಮಾಡ್ತಾ ಇದಾರೆ, ಇನ್ನು ಕೊಳಚೆ ಪ್ರದೇಶ ಮಾಡ್ತಾ ಇದಾರೆ. ಬೆಂಗಳೂರು ಸಿಂಗಾಪುರ್ ಆಗ್ತಾ ಇಲ್ಲ. ನಾವ್ ಯಾವತ್ತೂ ಓಟ್ ಹಾಕಿ, ನಾವ್ ಯಾವತ್ತೂ ಬಿಜೆಪಿಗೆ ಹಾಕೋದು, ಕಾಂಗ್ರೆಸ್ ಯಾವತ್ತೂ ಹಾಕಲ್ಲ. ಕಾಂಗ್ರೆಸ್ ಪಕ್ಷನೇ ಅಲ್ಲ ನಮ್ದು.
ಗ್ಯಾರಂಟಿ ಕೊಡ್ತಿದಾರಲ್ಲ ಸಿದ್ದರಾಮಯ್ಯ, ಹೇಳ್ತಾರೆ ಎರಡು ವರ್ಷದಲ್ಲಿ ನಾವ್ ಎಷ್ಟು ಗ್ಯಾರಂಟಿ
ಏನ್ ಗ್ಯಾರಂಟಿ ಕೊಡ್ತಾ ಇದ್ದಾರೆ? ಏನ್ ಮಾಡ್ಲಿಲ್ವಲ್ಲ. ಆಗ ಆಗ್ಲೇ ಆಗ್ಲೇ ಹೆಂಗಸರೆಲ್ಲ ಎದ್ದಿದಾರಲ್ಲ. ಮೊದ್ಲು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಅಡಿಗೆ ಎಣ್ಣೆ ಸಿಗೋದು, ಇವತ್ತು ನೂರ ಐವತ್ತು ರೂಪಾಯಿ ಆಗಿದೆ. ಇದು ಕಾಂಗ್ರೆಸ್ ಪಾರ್ಟಿನ ಇದು? ಈ ಸರ್ಕಾರನೇ ಮೋಸ ಸರ್ಕಾರ. ಏನು ಎಲ್ಲ ಅವ್ರವ್ರ ಸ್ವಾರ್ಥಿಗಳು, ಅವ್ರವ್ರ ದುಡ್ಡು ಮಾಡೋ ನೋಡ್ಕೊಳ್ತಾ ಇದ್ದಾರೆ. ಮಳೆ ಬಂದು ಬೆಂಗಳೂರಲ್ಲಿ ಬಿಸ್ನೆಸ್ ಎಲ್ಲ ಕಮ್ಮಿ ಆಗಿದೆ. ಮತ್ತೆ ಮೋರಿ ಎಲ್ಲ ಮೋರಿ ಎಲ್ಲ ಬ್ಲಾಕ್ ಆಗಿದೆ. ಜನ ಸಂದಣಿ ಆಚೆ ಕಡೆ ಬರ್ಬೇಕಂದ್ರೆ ಭಯ ಬೀಳ್ತಾ ಇದ್ದಾರೆ. ಮತ್ತೆ ಮರಗಳು ಎಲ್ಲಂದ್ರೆ ಅಲ್ಲಿ ಗಾಡಿಗಳು ಗಾಡಿಗಳೆಲ್ಲ ಬೀಳ್ತಾ ಇದೆ. ಮತ್ತೆ ಇದ್ರ ಬಗ್ಗೆ ಯಾರು ರಾಜಕಾರಣಿಗಳು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕೇಳಿದ್ರೆ ನೀವು ಹಳ್ಳದಲ್ಲಿರೋ ಮನೆ ಯಾಕೆ ಕಟ್ಕೊಳ್ತೀರಾ ಅಂತ ಹೇಳ್ತಾರೆ. ಯಾರು ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಏನು
ಹೇಳ್ತಿದಾರಲ್ಲ ಸಿಂಗಾಪುರ್ ಮಾಡ್ತಾರಂತೆ ಬೆಂಗಳೂರ್ನ.
ಬೆಂಗಳೂರು ಎಲ್ಲಿ ಸಿಂಗಾಪುರ್ ಮಾಡ್ತಾ ಇದಾರೆ, ಇನ್ನು ಕೊಳಚೆ ಪ್ರದೇಶ ಮಾಡ್ತಾ ಇದಾರೆ. ಬೆಂಗಳೂರು ಸಿಂಗಾಪುರ್ ಆಗ್ತಾ ಇಲ್ಲ. ಅವ್ರು ಹೇಳ್ತಾ ಇದಾರಲ್ಲ, ಮೊನ್ನೆ ಮಳೆ ಬಂದ ಜನ ಒಳಗಡೆ ಮನೆ ಒಳಗಡೆ ನೀರ್ ನುಗ್ಗಿದ್ದಕ್ಕೆ ನೀವು ಅಂತ ಸ್ಥಳಗಳು ಯಾಕೆ ಕಟ್ಕೊಂಡ್ರೆ, ನೀವು ಅಪಾರ್ಟ್ಮೆಂಟ್ಗಳಲ್ಲಿ ಹೋಗಿರಿ ಅಂತ ಹೇಳ್ತಾರೆ. ಹಾ, ಯಾರು ಕೊಡ್ತಾರೆ ದುಡ್ಡು ಬಡವ್ರಿಗೆ? ಹಾ, ಅಲ್ಲ ಯಾರು ಕೊಡ್ತಾರೆ ಹೇಳಿ? ಅವ್ರ ತರ ಏನ್ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಕೊಂಡ್ಕೊಂಡಿದಾರ? ಆ ತರ ಮಾತಾಡ್ತಾರೆ ಅವರು. ಎಲ್ಲಿ ಮತ್ತೆ ಭಾಗ್ಯಲಕ್ಷ್ಮಿ ದುಡ್ಡು.
ಈಗ ಎಲ್ಲ ಓಟ್ ಹಾಕಿ ಈಗ ಅವ್ರನ್ನ ಡಿ ಸಿ ಎಂ ಮಾಡಿ.
ನಾವ್ ಯಾವತ್ತೂ ಓಟ್ ಹಾಕಿ, ನಾವ್ ಯಾವತ್ತೂ ಬಿಜೆಪಿಗೆ ಹಾಕೋದು, ಕಾಂಗ್ರೆಸ್ ಯಾವತ್ತೂ ಹಾಕಲ್ಲ. ಕಾಂಗ್ರೆಸ್ ಪಕ್ಷನೇ ಅಲ್ಲ ನಮ್ದು. ಏನ
ಹಾಗಾದ್ರೆ ಬಿಜೆಪಿ ಅವ್ರು ಬಂದ್ರೆ ಈ ಮಳೆ ಸಮಸ್ಯೆ ಇರೋದಿಲ್ಲ ಅಂತ
ಎಲ್ಲ ಮಳೆ ಸಮಸ್ಯೆ ಮಾಮೂಲಿ. ಈಗ ಎರಡು ವರ್ಷದ ಹಿಂದೆ ಇತ್ತು. ಕೊರೋನಾ ಬಂದಾಗ ಏನಿತ್ತು? ಕೊರೋನಾದಲ್ಲಿ ಎಷ್ಟು ಬಿಜೆಪಿ ಅವರು ಫಾರ್ವರ್ಡ್ ಮಾಡಿದ್ರು, ಅವಾಯ್ಡ್ ಮಾಡಿದ್ರು. ಈಗ ಬಿಜೆಪಿ ಕಾಂಗ್ರೆಸ್ ಬಂದಿದೆಯಲ್ಲ, ಆಗ್ಲೇ ಸಾವಿರದ ಚಿಲ್ಲರೆ ಆಗಿದೆ ಕೊರೋನಾ. ಈಗ ಏನ್ ಮಾಡ್ತಾರೆ ನೋಡೋಣ, ನೋಡ್ತಾ ಇರಿ ನೋಡೋಣ. ಈಗ ಯಾರು ಅದ್ರ ಬಗ್ಗೆ ಕೇರೆ ತಗೊಳ್ತಾ ಇಲ್ಲ.
ಗ್ಯಾರಂಟಿ ಕೊಡ್ತಿದಾರಲ್ಲ ಸಿದ್ದರಾಮಯ್ಯ, ಹೇಳ್ತಾರೆ ಎರಡು ವರ್ಷದಲ್ಲಿ ನಾವ್ ಎಷ್ಟು ಗ್ಯಾರಂಟಿ
ಏನ್ ಗ್ಯಾರಂಟಿ ಕೊಡ್ತಾ ಇದ್ದಾರೆ? ಏನ್ ಮಾಡ್ಲಿಲ್ವಲ್ಲ. ಆಗ ಆಗ್ಲೇ ಆಗ್ಲೇ ಹೆಂಗಸರೆಲ್ಲ ಎದ್ದಿದಾರಲ್ಲ, ನನ್ಗೆ ಎರಡ್ ಸಾವಿರ ಬಂದಿಲ್ಲ, ನನ್ಗೆ ಎರಡ್ ಸಾವಿರ ಬಂದಿಲ್ಲ ಅಂತ ಎಲ್ಲಾರು ಕೇಳ್ತಾ ಇದಾರಲ್ಲ, ಬಂದು ಎಲ್ಲಾರು ಹೇಳ್ತಾ ಇದಾರಲ್ಲ, ನೀವೇ ನೋಡ್ತಾ.
ಆ ಒಂದ್ ಹಾಗಾದ್ರೆ
ಈಗ ಮೊದಲು ಬಸ್ ಫ್ರೀ ಮಾಡಿ ಯಾರು ಕೇಳಿದ್ರು ಅವ್ರಿಗೆ? ಬಸ್ ಫ್ರೀ ಮಾಡಿ ಅಂತ ಯಾರು ಕೇಳಿದ್ರಿ? ಯಾರು ಕೇಳಲಿಲ್ಲ. ಈಗ ಅವ್ರ ಅನುಕೂಲಕ್ಕೋಸ್ಕರ ಹಿಂಗ್ ಮಾಡ್ಕೊಂಡು ಈಗ ಇರೋ ತೊಂದರೆಗಳೆಲ್ಲ ಮಾಡ್ತಾ ಇದ್ದಾರೆ. ಅವ್ರು ಎರಡ್ ಸಾವಿರ ರೂಪಾಯಿ ಕೊಡೋದು ಬೇಡ, ನಮ್ಗೆ ಕಂಪ್ಲೀಟ್ ರೇಷನ್. ಈಗ ಮೊದಲು ಹತ್ತು ಸಾವಿರ ರೂಪಾಯಿಗೆ ನಾವು ಮನೆಗೆ ಒಂದ್ ತಿಂಗಳು ಪೂರ್ತಿ ಬರೋದು ಒಂದು ಫ್ಯಾಮಿಲಿಗೆ, ಅಂದ್ರೆ ಎರಡ್ ಮಕ್ಕಳು ಗಂಡ ಹೆಂಡತಿಗೆ. ಈಗ ಇಪ್ಪತ್ತು ಸಾವಿರ ತಗೊಳ್ಳೋದು ಬರ್ತಾ ಇಲ್ಲ. ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಬಂದ್ರೆ ನಾವು ಪಕ್ಕದ ಅಂಗಡಿಗಳು ಓಡೋಬೇಕು, ಆ ತರ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಾರ್ಟಿನ ಹೇಳಿ? ಮೊದಲು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಅಡಿಗೆ ಎಣ್ಣೆ ಸಿಗೋದು, ಇವತ್ತು ನೂರ ಐವತ್ತು ರೂಪಾಯಿ ಆಗಿದೆ. ಇದು ಕಾಂಗ್ರೆಸ್ ಪಾರ್ಟಿನ ಇದು ಹೇಳಿ?
ಒಂದ್ ಕಡೆ ಕೊಟ್ಟು ಒಂದ್ ಕಡೆ ತಕ್ಕೋತಾ ಇದಾರೆ.
ಏ ಒಂದ್ ಕಡೆ ಒಂದ್ ಕಡೆ ಅವ್ರು ಕೊಡೋದು ಫೈವ್ ಪರ್ಸೆಂಟ್, ತಗೊಳ್ಳೋದು ನೂರ್ ಪರ್ಸೆಂಟ್. ಒಂದ್ ರೂಪಾಯಿಗೆ ಐದು ಪೈಸೆ ಕೊಟ್ಟು ತೊಂಬತ್ತೈದು ಸಾವಿರ ತಗೊಳ್ತಾ ಇದ್ದಾರೆ. ಇದು ಇದು ಮಾಡೋ ಕೆಲಸನ ಇದು? ಕಾಂಗ್ರೆಸ್ ಮಾಡೋ ಕೆಲಸನ ಹೇಳಿ? ಮತ್ತೆ ಅವರವರೇ ಹೊರಹಾಡ್ಕೊಳ್ತಾ ಇದ್ದಾರೆ ಒಳಗಡೆ ಹೇಳಿ.
ಹಾಗಾದ್ರೆ ಇದೆಲ್ಲ ಹೇಗ್ ಸರಿ ಹೋಗ್ಬೇಕು ಅಂತ
ಸರಿ ಹೋಗ್ಬೇಕಂದ್ರೆ ಏನಿಲ್ಲ, ಫಸ್ಟ್ ರಾಜಕೀಯದಲ್ಲಿ ಸರಿ ಹೋಗ್ಬೇಕು, ಆವಾಗೆಲ್ಲ ಸರಿ ಹೋಗುತ್ತೆ.
ಅವಾಗೆಲ್ಲ ಸರಿ.
ಅವ್ರು ತಿನ್ನೋದು ಮೊದಲು ಕಮ್ಮಿ ಮಾಡ್ಕೊಬೇಕು. ಈಗ ಬಿ ಬಿ ಈಗ ಕಾರ್ಪೊರೇಷನ್ ಮೂರು ಡಿವಿಷನ್ ಮಾಡ್ಕೊಂಡ್ರು. ಯಾರ್ಯಾರಿಗೆ? ಜಾರ್ಜ್ಗೊಂದು, ಡಿ ಕೆ ಶಿವಕುಮಾರ್ಗೊಂದು, ಸಿದ್ದರಾಮಯ್ಯನ್ಗೊಂದು. ಮೊದ್ಲಿಗಿತ್ತ ಇಲ್ಲ. ಈಗ ಮತ್ತೆ ಏನ್ ಮಾಡಿದಾನೆ, ಈಗ ಬಿಲ್ಡಿಂಗ್ ಡೆಮೊಲೇಷನ್ಗೆ ಒಂಬೈನೂರ ಐವತ್ತು ರೂಪಾಯಿ ಕಟ್ಬೇಕಂತೆ ಟ್ಯಾಕ್ಸ್ ಡೆಮೊಲೇಷನ್ಗೆ. ಈ ಹೊಸ ರೂಲ್ಸ್ ಮಾಡಿದಾನೆ ಈಗ ನ್ಯೂಸ್ ಅಲ್ಲಿ ನೋಡಿ ನಾನು. ಏನೋ ಇದು ಮಾಡ್ಬೋದಾ? ಬಡವರ ಬಗ್ಗರು ಏನೋ ಇರೋದು ಸೀಟ್ ಮನೆ ಹೊಡೆದಾಕ್ಬಿಟ್ಟು ಏನೋ ಮೋಲ್ಡ್ ಹಾಕೋಣ ಅಂತ ಹೋಗ್ತಾರೆ. ಅದನ್ನು ಅದಕ್ಕೂ ದುಡ್ಡು ಕಟ್ಟಿ ಅಂದ್ರೆ ಎಲ್ಲಿಂದ ಕಟ್ಟಕ್ ಸಾಧ್ಯ? ಈಗ ಸಂಪಾದನೆ ಮಾಡೋದು ಅಷ್ಟೆಲ್ಲ ಇದೆ, ಎಲ್ಲಿಂದ ಕಟ್ಟಕ್ಕಾಗುತ್ತೆ? ಇದೆಲ್ಲ ಮಾಡ್ಬೋದಾ? ಈ ಸರ್ಕಾರನೇ ಮೋಸ ಸರ್ಕಾರ. ಏನು ಎಲ್ಲ ಅವ್ರವ್ರ ಸ್ವಾರ್ಥಿಗಳು, ಅವ್ರವ್ರ ದುಡ್ಡು ಮಾಡೋದು ನೋಡ್ಕೊಳ್ತಾ ಇದ್ದಾರೆ. ಜನಗಳಿಗೋಸ್ಕರ ಏನು ಮಾಡ್ತಾ ಇಲ್ಲ, ಜನಗಳಿಗೆ ಏನು ಕೊಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಸುಮ್ನೆ ಆ ದೀಪಾವಳಿ ಅಕ್ಕಿ ಹತ್ತು ಕೆಜಿ ಕೊಡ್ತೀವಿ ಅಂತ, ಅದು ಎಲ್ಲ ಹಾಳಾಗಿರೋ ಅಕ್ಕಿ, ಹುಳ ಬಿದ್ದಿರುತ್ತೆ, ಮುಗ್ಳು ಅಂದ್ರೆ ಮುಗ್ಳು. ಆ ಅಕ್ಕಿನ ಜನ ತಗೊಂಡೋಗಿ ತಿನ್ನೋದೇನ್ ತಿಂತಾರೆ? ಅದು ತಿಂದ್ರೆ ರೋಗಗಳು ಇದ್ದಿದ್ದು ಬರ್ ಜಾಸ್ತಿ ಬರ್ತಾ ಇದೆ, ಜಾಸ್ತಿ ರೋಗ ಬರುತ್ತೆ. ಅದನ್ನೇನ್ ಮಾಡ್ಬೇಕು? ಅದನ್ನ ಆ ತರ ಅಕ್ಕಿ ಕೊಡ್ತಾರೆ. ಅದು ಕೊಡೋದು ಒಂದು, ಸುಮ್ನೆ ಬಿಸಾಡೋದು ಒಂದೇ. ಏನು ಕೊಡ್ಬೇಕು? ಕೊಟ್ರೆ ಸರಿಯಾಗಿರೋದು ಕೊಡ್ಬೇಕು, ಇಲ್ಲ ಅಂದ್ರೆ ಬೇಡ. ಕೊಡವಿ ಅಂತ ಯಾರೋ ಬಲಂತ ಮಾಡಿ ಕೇಳಿಲ್ವಲ್ಲ ಹೇಳಿ. ಇದಕ್ಕಿನ್ನ ಏನ್ ಹೇಳಾರ ಅವ್ರಿಗೆ ಈ ಸರ್ಕಾರಕ್ಕೆ? ಈ ಸರ್ಕಾರ ಯಾವಾಗ ಮೊದಲು ತೊಲಗುತ್ತೋ ಗೊತ್ತಿಲ್ಲ. ತೊಲಗ್ಬೇಕು, ತೊಲಗ್ಬೇಕು, ಈ ಸರ್ಕಾರ ತೊಲಗ್ಬೇಕು. ಬೇರೆ ಸರ್ಕಾರ ಯಾವ್ದಾದ್ರು ಬರ್ಲಿ, ಜೆ ಡಿ ಎಸ್ ಬರ್ಲಿ, ಬಿಜೆಪಿನೇ ಬರ್ಲಿ, ಇಲ್ಲ ಕಮ್ಯುನಿಸ್ಟ್ ಬರ್ಲಿ, ಅವ್ರು ದುಡಿಬೇಕು, ತಿನ್ಬೇಕು. ಸೋಂಬೇರಿಗಳ ತರ ಎಲ್ಲಾ ಕೊಡಬಾರ್ದು. ಈಗ ಸೋ ಏನಾಗಿದೆ ಅಂದ್ರೆ ಸೋಂಬೇರಿತನಕ್ಕೆ ಅನುಕೂಲ ಮಾಡಿಕೊಟ್ಟಿದೆ ಕಾಂಗ್ರೆಸ್, ಆ ತರ ಆಗಿದೆ. ಇಷ್ಟೇ ಮುಗಿಸ್ತೀನಿ ನಂದು.